ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮದುಬಾಲತಿ ರುದ್ರೇಶ್ ಬೇಲೂರು. ನನ್ನ ಕವನದ ಶೀರ್ಷಿಕೆ ಎಲ್ಲಿ ಕವಲು ಎಲ್ಲಿ ಬಯಲು. ಆದಿ ಅಂತ್ಯವಿರದ ಹಾದಿ ಬಾಳ ತುಂಬ ತುಂಬಿದೆ, ಯಾರೇ ಇರಲಿ ಇಲ್ಲದಿರಲಿ ಮುಂದೆ ಸಾಗಲೇಬೇಕಿದೆ. ಆದಿ ಅಂತ್ಯವಿರದ ಹಾದಿ ಬಾಳ ತುಂಬ ತುಂಬಿದೆ, ಯಾರಿರಲಿ ಇಲ್ಲದಿರಲಿ ಮುಂದೆ ಸಾಗಲೇಬೇಕಿದೆ. ಬಾಳಿನಲ್ಪ ಸಮಯದಲ್ಲಿ ದೂರ ಗಮ್ಯ ಸೇರಲು ಶ್ರಮಿಸಬೇಕು, ಕ್ರಮಿಸಬೇಕು ಗುರಿಯ ಶಿಖರ ಮುಟ್ಟಲು. ಬಾಳಿನಲ್ಪ ಸಮಯದಲ್ಲಿ ದೂರ ಗಮ್ಯ ಸೇರಲು ಶ್ರಮಿಸಬೇಕು, ಕ್ರಮಿಸಬೇಕು ಗುರಿಯ ಶಿಖರ ಮುಟ್ಟಲು. ಆಯ್ಕೆ ಎಂಬ ಕವಲುದಾರಿ ಕಣ್ಣ ಮುಂದೆ ನೂರಿದೆ, ಆಯ್ಕೆ ಎಂಬ ಕವಲುದಾರಿ ಕಣ್ಣ ಮುಂದೆ ನೂರಿದೆ. ಆಸೆ ಎಂಬ ಸುಳಿಗೆ ಸಿಲುಕಿ ಮನವು ತಾನು ಸೋತಿದೆ, ಆಸೆ ಎಂಬ ಸುಳಿಗೆ ಸಿಲುಕಿ ಮನವು ತಾನು ಸೋತಿದೆ. ನಡೆದ ದಾರಿ ಲೆಕ್ಕವಿಲ್ಲ, ಜೊತೆಗೆ ಬಂದ ಜೀವವಿಲ್ಲ, ಕಡೆಗೆ ಒಂಟಿ ಪಯಣ ಇದುವೇ ಸತ್ಯ ಬಾಳಿಗೆಲ್ಲ. ನಡೆದ ದಾರಿ ಲೆಕ್ಕವಿಲ್ಲ, ಜೊತೆಗೆ ಬಂದ ಜೀವವಿಲ್ಲ, ಕಡೆಗೆ ಒಂಟಿ ಪಯಣ ಇದುವೇ ಸತ್ಯ ಬಾಳಿಗೆಲ್ಲ. ತಿಳಿದವರಿಲ್ಲ ಇಲ್ಲಿ ಎಲ್ಲಿ ಕವಲು ಎಲ್ಲಿ ಬಯಲು, ಹುಡುಕಿ ಸೋತೆ ನಿನ್ನೆ ನಡೆದ ಹೆಜ್ಜೆ ಗುರುತ ಕಾಣಲು, ಹುಡುಕಿ ಸೋತೆ ನಿನ್ನೆ ನಡೆದ ಹೆಜ್ಜೆ ಗುರುತ ಕಾಣಲು. ಮತ್ತದೇ ದಾರಿಯಲ್ಲಿ ಹೆಜ್ಜೆ ಇಡುವನೆಂಬ ಖಾತರಿ ಇಲ್ಲ, ಯಾರ ಪಯಣ ಎಲ್ಲಿವರೆಗೆ ಬರೆದವನೇ ಬಲ್ಲ. ಮತ್ತದೇ ದಾರಿಯಲ್ಲಿ ಹೆಜ್ಜೆ ಇಡುವೆನೆಂಬ ಖಾತರಿ ಇಲ್ಲ, ಯಾರ ಪಯಣ ಎಲ್ಲಿಯವರೆಗೆ ಬರೆದವನೇ ಬಲ್ಲ. ಬಾಳ ದಾರಿಯ ಬದಿಗಳಿಗೆ ಪ್ರೀತಿ ಬೀಜ ಚೆಲ್ಲೋಣ, ಎದುರಾದವರನ್ನು ನಸುನಗುತ ಸ್ವಾಗತಿಸೋಣ. ಬಾಳ ದಾರಿಯ ಬದಿಗಳಿಗೆ ಪ್ರೀತಿ ಬೀಜ ಚೆಲ್ಲೋಣ, ಎದುರಾದವರನ್ನು ನಗು ನಗುತ ಸ್ವಾಗತಿಸೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.